ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾ ರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಅತಿ ಹೆಚ್ಚು ಜನರು ಬಳಲ್ತಾ ಇರ್ತಕ್ಕಂತಹ, ಅನುಭವಿಸ್ತಾ ಇರ್ತಕ್ಕಂತಹ ಒಂದು ಕಾಯಿಲೆ ಅಂತಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಗ್ಯಾಸ್ಟ್ರಿಕ್ ಕಾಯಿಲೆ ಅಥವಾ ಗ್ಯಾಸ್ಟ್ರೈಟಿಸ್, ಅಸಿಡಿಟಿ, ಆಮ್ಲಪಿತ್ತ, ಹೀಗೆ ಹಲವಾರು ರೀತಿಯಲ್ಲಿ ಈ ಒಂದು ಕಾಯಿಲೆಯನ್ನು ಕರೀತಾರೆ. ಇದಕ್ಕೆ ಕಾರಣ ಏನು, ಇದರ ಲಕ್ಷಣಗಳೇನು ಹಾಗೂ ಇದಕ್ಕೆ ಯಾವ ರೀತಿ ಒಂದು ಪರಿಹಾರ ನಾವು ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ಯಾವುದೇ ಒಂದು ಕಾಯಿಲೆ, ಮಾನಸಿಕ ಕಾಯಿಲೆ ಇರ್ಬೋದು, ದೈಹಿಕ ಕಾಯಿಲೆ ಇರ್ಬೋದು, ಯಾವುದೇ ಒಂದು ಕಾಯಿಲೆಗೆ ಪ್ರಮುಖವಾದ ಕಾರಣ ಅಂತಂದರೆ ಆಹಾರಜ ಕಾರಣ, ವಿಹಾರಜ ಕಾರಣ, ಮಾನಸಿಕ ಕಾರಣ. ಈ ಮೂರು ಕಾರಣಗಳು ಪ್ರಮುಖ ಪಾತ್ರ ವಹಿಸ್ತದೆ. ಇವತ್ತಿನ ಈ ಸಂಚಿಕೆಯಲ್ಲಿ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಗೆ, ಅಸಿಡಿಟಿಗೆ ಕಾರಣ ಏನು, ಅದರ ಲಕ್ಷಣಗಳೇನು, ಅದಕ್ಕೆ ಯಾವ ರೀತಿ ಪರಿಹಾರ ಅನ್ನೋದನ್ನು ಕೇವಲ ಒಂದೇ ಒಂದು ವಾರದಲ್ಲಿ ನಿಮಗೆ ಅದರ ಪರಿಹಾರ ನೀವು ಅನುಭವಿಸ್ಬೋದು, ಆ ಒಂದು ಸಮಸ್ಯೆಯಿಂದ ದೂರ ಆಗಬಹುದು. ಯಾವ ರೀತಿ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಕಾರಣಕ್ಕೆ ಬಂದರೆ ಆಹಾರದ ಕಾರಣ. ಆಹಾರದ ಕಾರಣದಲ್ಲಿ ಪಿತ್ತವರ್ಧಕ ಆಹಾರ. ಪಿತ್ತವರ್ಧಕ ಆಹಾರ ಅಂತಂದರೆ ಪ್ರಮುಖವಾಗಿ ಹುಳಿ ಇರ್ತಕ್ಕಂಥ ಆಹಾರ ಪದಾರ್ಥಗಳು, ತಿಂಡಿ ತಿನಿಸುಗಳು ಹಾಗೂ ಖಾರ ಇರ್ತಕ್ಕಂಥ ಆಹಾರ ಪದಾರ್ಥಗಳು, ತಿಂಡಿ ತಿನಿಸುಗಳು, ಈ ಅತಿ ಬಿಸಿಯಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ, ಮಸಾಲೆ ಪದಾರ್ಥಗಳನ್ನ, ಆಹಾರ ಪದಾರ್ಥಗಳನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಆಮ್ಲಪಿತ್ತ, ಅಸಿಡಿಟಿ ಸಮಸ್ಯೆ ಉಂಟಾಗ್ತದೆ. ಹಾಗೂ ಆಹಾರದ ಸಮಯಕ್ಕೆ ಬಂತು ಅಂತಂದರೆ ಸರಿಯಾದ ಸಮಯಕ್ಕೆ ಆಹಾರ ತೆಗೆದುಕೊಳ್ಳದಲ್ಲೇ ಇರೋದ್ರಿಂದ ಈ ಸಮಸ್ಯೆ ಉಂಟಾಗ್ತದೆ. ಕೆಲವೊಬ್ರು ಏನು ಮಾಡ್ತಾರೆ, ಒಂದು ದಿನ ಬೆಳಗಿನ ಉಪಹಾರ, ಬೆಳಗಿನ ಒಂದು ತಿಂಡಿಯನ್ನು 8 ಗಂಟೆಗೆ ತಿಂದರೆ ಮಾರನೇ ದಿನ 10 ಗಂಟೆಗೆ ತಿನ್ನೋದು, ಇನ್ನೊಂದು ದಿನ 7 ಗಂಟೆಗೆ ತಿನ್ನೋದು, ಇನ್ನೊಂದು ದಿನ ಏನು ಮಾಡೋದು ಅಂತಂದರೆ ಟೈಮ್ ಆಗೋಗ್ಬಿಟ್ಟಿದೆ, ಕೆಲಸ ಇದೆ ಅಂತಂದ್ಬಿಟ್ಟು ಬೆಳಗಿನ ಒಂದು ತಿಂಡಿಯನ್ನೇ ಅವರು ಸ್ಕಿಪ್ ಮಾಡಿಬಿಟ್ಟು ಮಧ್ಯಾಹ್ನ ಊಟ ಮಾಡೋದು. ಮಧ್ಯಾಹ್ನದ ಭೋಜನ ಸಮಯದೂ ಅಷ್ಟೇ, ಒಂದಿನ 2 ಗಂಟೆಗೆ ಊಟ ಮಾಡೋದು, ಒಂದಿನ 4 ಗಂಟೆಗೆ, ಈ ಥರ ಎಲ್ಲ ಮಾಡ್ತಾರೆ. ರಾತ್ರಿಯ ಊಟದ ಸಮಯವನ್ನು ಅಷ್ಟೇ, ಒಂದಿನ 10 ಗಂಟೆಗೆ ಮಾಡೋದು, ಒಂದಿನ 8 ಗಂಟೆಗೆ, ಒಂದಿನ ಊಟ ಮಾಡ್ದಲೇ ಇರೋದು. ಈ ರೀತಿ ಎಲ್ಲ ಒಂದು ಆಹಾರದ ಸಮಯದಲ್ಲಿ ವ್ಯತ್ಯಾಸ ಆಗೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡ್ತದೆ. ಪ್ರಮುಖವಾಗಿ ರಾತ್ರಿಯ ಒಂದು ಭೋಜನ, ರಾತ್ರಿ ಊಟ ಮಾಡಿದ ನಂತರ ಕನಿಷ್ಠ 2 ಗಂಟೆಗಳ ಕಾಲ ಗ್ಯಾಪ್ ಇರಬೇಕಾಗ್ತದೆ. ನೀವು ಮಲಗುವ ಸಮಯಕ್ಕೂ ಊಟ ಮಾಡುವ ಸಮಯಕ್ಕೂ 2 ಗಂಟೆಗಳ ಕಾಲ ಅವಧಿ ಗ್ಯಾಪ್ ಇರಬೇಕಾಗ್ತದೆ. ಇದರ ಜೊತೆಗೆ ಆಹಾರ ಸೇವನೆ ನೀವು ಯಾವ ರೀತಿ ಮಾಡ್ತೀರಾ, ನೀವು ಒಬ್ಬೊಬ್ಬರು ಈ ಒಂದು ಸಭೆ ಸಮಾರಂಭಗಳಿಗೆ ಹೋಗ್ತಾರೆ, ಫಂಕ್ಷನ್ಗಳಿಗೆ ಹೋಗ್ತಾರೆ, ಅಲ್ಲಿ ಹಾಕಿರ್ತಕ್ಕಂಥ ಊಟ ಪ್ರತಿಯೊಂದು ಎಲ್ಲವನ್ನೂ ತಿನ್ನಲೇಬೇಕು ಅಂತ ಏನು ಯಾವುದೇ ಒಂದು ರೂಲ್ಸು ಕಾನೂನು ಇಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಅತಿಯಾದ ಒಂದು ಆಹಾರಗಳನ್ನ, ಸ್ವೀಟ್ ಇರ್ಬೋದು, ಕರಿದ ಪದಾರ್ಥಗಳಿರ್ಬೋದು, ಬಾಯಿಯ ಒಂದು ಟೇಸ್ಟಿಗೆ ಅತಿಯಾಗಿ ಅಳತೆ ಮೀರಿ ಆಹಾರ ಒಂದು ಸೇವನೆ ಮಾಡಿಬಿಡ್ತಾರೆ. ಆಮೇಲೆ ಅವ್ರು ನೋಡಬೇಕು ಅವ್ರ ಕಷ್ಟ, ಅವರದು ಜೀರ್ಣ ಆಗೋ ಸಮಯದವರೆಗೂ ಎಷ್ಟು ಒದ್ದಾಡ್ತಾರೆ, ಎಷ್ಟು ಒಂದು ಬಳಲ್ತಾರೆ ಅನ್ನೋದು ಅದು ಅವ್ರಿಗೆ ಗೊತ್ತಿರ್ತದೆ, ವೈದ್ಯರಿಗೆ ಗೊತ್ತಿರ್ತದೆ. ಹಾಗೂ ಕೆಲವೊಬ್ರು ಏನು ಮಾಡ್ತಾರೆ, ಯಾವುದೇ ಒಂದು ಹೋಟೆಲ್ಗಳಿಗೋ ಕ್ಯಾಂಟೀನ್ಗಳಿಗೋ ಹೋಗಿ ಊಟ ಮಾಡಬೇಕಾದ್ರೆ ದುಡ್ಡು ಕೊಟ್ಟಿದ್ದೀವಲ್ಲ ಅಂತ ಅಂದ್ಬಿಟ್ಟು ಮನಸ್ಸೋ ಇಚ್ಛೆ ಅತಿಯಾಗಿ ಅಲ್ಲಿ ಹಾಕಿರೋದೆಲ್ಲ ತಿನ್ನಬೇಕು ಅಂತಂತಂದ್ಬಿಟ್ಟು ಅತಿಯಾಗಿ ಗಂಟಲ್ವರೆಗೂ ಬರೋ ಹಾಗೆ ತಿಂದ್ಬಿಡ್ತಾರೆ. ಆಮೇಲೆ ಅದು ಜೀರ್ಣ ಆಗೋದು ಆ ಸಮಸ್ಯೆ, ಈ ಒಂದು ಸಮಸ್ಯೆಯಿಂದ ಅತಿಯಾಗಿ ಅವರು ಬಳಲ್ತಾರೆ. ಆದ್ದರಿಂದ ಈ ಒಂದು ಕಾರಣಗಳನ್ನ ನಾವು ತ್ಯಜಿಸಬೇಕಾಗ್ತದೆ. ಆಯುರ್ವೇದದಲ್ಲಿ ನಿಧಾನ ಪರಿವರ್ಜನ ಅಂತ ಹೇಳಿದ್ದಾರೆ. ಅಂತಂದರೆ ಸಂಕ್ಷೇಪತಃ ಕ್ರಿಯಾಯೋಗೆ ನಿಧಾನ ಪರಿವರ್ಜನ ಅಂತಂದರೆ ಯಾವ ಕಾರಣದಿಂದ ಬಂದಿದೆ ಕಾಯಿಲೆ, ಆ ಕಾರಣವನ್ನು ನಾವು ತ್ಯಜಿಸಬೇಕಾಗ್ತದೆ. ಹಾಗೂ ಆಹಾರಜ ಕಾರಣ ಆದ ನಂತರ ವಿಹಾರಜ ಕಾರಣ. ವಿಹಾರಜ ಕಾರಣದಲ್ಲಿ ಪ್ರಮುಖವಾಗಿ ನಾವು ಸರಿಯಾದ ಒಂದು ನಿಯಮಿತ ವ್ಯಾಯಾಮ ಇಲ್ದಲೇ ಇರ್ತಕ್ಕಂಥದ್ದು, ಹಾಗೂ ಹಗಲು ಹೊತ್ತು ನಾವು ನಿದ್ದೆ ಮಾಡೋದು, ರಾತ್ರಿಯೆಲ್ಲ ಎದ್ದಿರೋದು, ಊಟ ಮಾಡಿದ ತಕ್ಷಣವೇ ಮಲಗೋದು, ಈ ಎಲ್ಲ ಒಂದು ಕಾರಣಗಳು ವಿಹಾರಜ ಕಾರಣಗಳಾಗ್ತದೆ. ಹಾಗೂ ಮಾನಸಿಕ ಕಾರಣಗಳು. ಮಾನಸಿಕ ಕಾರಣಗಳು ಅಂತಂದರೆ ಚಿಂತೆ, ಯೋಚನೆ, ಅತಿಯಾದ ಒಂದು ಯೋಚನೆ ಮಾಡ್ತಾ ಇರೋದು, ರಾತ್ರಿಯೆಲ್ಲ ಎದ್ದಿರೋದು, ಅತಿಯಾಗಿ ಮೊಬೈಲ್ ನೋಡ್ತಕ್ಕಂಥದ್ದು, ರಾತ್ರಿ ಎಷ್ಟೊತ್ತಿಗೋ ಮಲಗೋದು, ಬೆಳಗ್ಗೆ ಎಷ್ಟೊತ್ತಿಗೋ ಎದ್ದೇಳೋದು, ಈ ಎಲ್ಲ ಒಂದು ನಾವು ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ, ಅಸಿಡಿಟಿ ಹೆಚ್ಚಾಗ್ತದೆ. ಹಾಗೂ ನೀರು, ನಾವು ಸರಿಯಾದ ಸಮಯಕ್ಕೆ ನೀರನ್ನು ಕುಡಿದಲೇ ಇರೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗ್ತದೆ. ಇದರ ಜೊತೆಗೆ ಕೆಲವೊಬ್ಬರಿಗೆ ಧೂಮಪಾನದ ಒಂದು ಹವ್ಯಾಸ ಇರ್ತದೆ. ಮದ್ಯಪಾನ, ಧೂಮಪಾನ ಅತಿಯಾಗಿ ಮಾಡೋದ್ರಿಂದ ಹಾಗೂ ತಂಬಾಕು ಸೇವನೆಗಳನ್ನ ಅತಿಯಾಗಿ ಮಾಡೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ, ಅಸಿಡಿಟಿ ಹೆಚ್ಚಾಗಿ ಇರ್ತದೆ. ಇದರಲ್ಲಿ ಬಂದಾಗ ಅವ್ರಿಗೆ ಯಾವ ರೀತಿ ಲಕ್ಷಣಗಳು ಕಾಣಿಸ್ಕೊಳ್ತದೆ? ಅವ್ರು ಬರ್ತಾರೆ ಕ್ಲಿನಿಕ್ಕಿಗೆ, ಹಾಸ್ಪಿಟಲಿಗೆ ಬರ್ತಾರೆ, ಡಾಕ್ಟ್ರೇ ಎದೆ ನೋವ್ತಾ ಇದೆ ಅಂತ ಬರ್ತಾರೆ. ಅವ್ರು ಏನು ಅಂದ್ಕೊಂಡಿರ್ತಾರೆ, ಇವತ್ತಿನ ದಿನಮಾನಗಳಲ್ಲಿ ಅಲ್ಲಿ ಇಲ್ಲಿ ಯಾವ್ದಾರು ವಾಟ್ಸಪ್ಪಲ್ಲೋ ಅಥವಾ ಮೊಬೈಲಲ್ಲೋ ಅಥವಾ ಟಿವಿಲೋ ಏನೋ ನೋಡಿರ್ತಾರೆ, ಏನೋ ಓದಿರ್ತಾರೆ, ನನಗೆ ಹೃದಯ ಸಂಬಂಧಿ ಕಾಯಿಲೆ ಇರ್ಬೋದು ಅಂದ್ಕೊಂಡು ಬರ್ತಾರೆ. ಆದರೆ ಅವರಿಗೆ ಗ್ಯಾಸ್ಟ್ರೈಟಿಸ್ ಅಥವಾ ಈ ಆಮ್ಲಪಿತ್ತದ ಸಮಸ್ಯೆ ಇರ್ತದೆ. ಆದ್ದರಿಂದ ಯಾವುದೇ ಒಂದು ಎದೆ ನೋವಿರ್ಬೋದು, ಹೊಟ್ಟೆ ನೋವಿರ್ಬೋದು, ಎದೆ ಉರಿ ಇರ್ಬೋದು, ಈ ಸಮಸ್ಯೆಗಳು ಇದ್ದಾಗ ನೆಗ್ಲೆಕ್ಟ್ ಮಾಡ್ದಲೆ, ನಿರ್ಲಕ್ಷ್ಯ ಮಾಡ್ದಲೆ ಹತ್ತಿರ ಇರತಕ್ಕಂತಹ ತಜ್ಞ ವೈದ್ಯರನ್ನು ಭೇಟಿಯಾಗಿ ಯಾವ ತೊಂದರೆ ಅನ್ನೋದನ್ನು ನೀವು ಅರಿತುಕೊಂಡು ಸಮಸ್ಯೆಗೆ ಪರಿಹಾರವನ್ನು ನೀವು ಕಂಡುಕೋಬೇಕು ಅಂತ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ ವೀಕ್ಷಕರೇ. ಈ ಒಂದು ಅಸಿಡಿಟಿ, ಆಮ್ಲಪಿತ್ತ ಇದ್ದಾಗ ಯಾವ ಯಾವ ಲಕ್ಷಣಗಳು ಕಾಣಿಸ್ಕೊಳ್ತದೆ ಅಂತಂದರೆ, ಪ್ರಮುಖವಾಗಿ ಅವರಿಗೆ ಅಜೀರ್ಣದ ಸಮಸ್ಯೆ ಕಾಣಿಸ್ಕೊಳ್ತದೆ. ಆಹಾರ ತಿಂದ್ಬಿಟ್ಟಿರ್ತಾರೆ, ಜೀರ್ಣ ಆಗೋದಿಲ್ಲ, ಈ ಹೊಟ್ಟೆ ಉಬ್ಬರ ಇರ್ತದೆ, ಎದೆ ಉರಿ ಇರ್ತದೆ, ಹುಳಿ ತೇಗ್ ಬರ್ತದೆ, ಹಾಗೂ ಅವರಿಗೆ ತಲೆನೋವಿನ ಸಮಸ್ಯೆನೂ ಕೆಲವೊಬ್ಬರಿಗೆ ಕಾಣಿಸ್ಕೊಳ್ತದೆ, ನಿದ್ದೆ ಸರಿಯಾಗಿ ಬರೋದಿಲ್ಲ, ಹಾಗೂ ಯಾವುದೇ ಕೆಲಸ ಮಾಡ್ದಲೇ ಇದ್ರೂ ಸುಸ್ತಾದಂಥ ಅನುಭವ ಇರ್ತದೆ. ಈ ಎಲ್ಲ ಒಂದು ಸಮಸ್ಯೆಗಳಿರ್ತದೆ ಅವರಿಗೆ. ಹುಳಿ ತೇಗ್ ಬರೋದು, ಈ ಎಲ್ಲ ಸಮಸ್ಯೆಗಳಿಂದ ಅವರು ಬಳಲ್ತಾ ಇರ್ತಾರೆ. ಇದಕ್ಕೆ ಹಾಗಾದರೆ ಯಾವ ಪರಿಹಾರ, ಸೂಕ್ತ ಪರಿಹಾರ ಏನು ಅಂತಂದರೆ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಸಿಂಪಲ್ ಆಗಿರೋ ಒಂದು ಮನೆಮದ್ದು ಹೇಳ್ಕೊಡ್ತೀನಿ ವೀಕ್ಷಕರೇ. ಇದನ್ನು ಒಂದು ವಾರ ಮಾಡಿದ್ರೆ ಸಾಕು, ನೀವು ಈ ಒಂದು ಗ್ಯಾಸ್ಟ್ರೈಟಿಸ್, ಆಮ್ಲಪಿತ್ತ ಈ ಒಂದು ಸಮಸ್ಯೆಯಿಂದ ನೀವು ಪರಿಹಾರ ಕಂಡ್ಕೋಬಹುದು. ಪ್ರತಿದಿನ ಬೆಳಗ್ಗೆ ಒಂದು ಲೋಟ ಬಿಸಿ ನೀರಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಪ್ರತಿದಿನ ಜೀರಿಗೆ ಹಾಕ್ಕೊಂಡು ಕುದಿಸ್ಕೊಂಡು ಬೆಳಗ್ಗೆ ಸಮಯ, ಬೆಳಗ್ಗೆ ಎದ್ದ ನಂತರ ಒಂದು ಲೋಟ ಬಿಸಿನೀರಿಗೆ ಜೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ಈ ಗ್ಯಾಸ್ಟ್ರೈಟಿಸ್ ಸಮಸ್ಯೆಯನ್ನು ನೀವು ನಿವಾರಣೆ ಮಾಡ್ಕೋಬಹುದು. ಒಂದು ವಾರ ಮಾಡಿ ವೀಕ್ಷಕರೇ ಸಾಕು, ಈ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ನಿಮಗೆ ಎಷ್ಟೋ ಹತೋಟಿಗೆ ಬರ್ತದೆ. ಇನ್ನೂ ಏನಾದರೂ ನಿಮಗೆ ಏನಾದರೂ ಸಮಸ್ಯೆ ಇತ್ತು ಅಥವಾ ಯಾವುದೇ ಒಂದು ಇದರ ಒಂದು ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದೀರಾ ಅಂತಂದರೆ, ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಹಲವಾರು ಮನೆಮದ್ದುಗಳನ್ನು ನಾನು ತಿಳಿಸ್ಕೊಡ್ತೀನಿ. ಅದನ್ನು ಮಾಡಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.